ನಾನು ನಿಮಗೆ ರಾಯರು ರಾಯರ ಮಂತ್ರಾಕ್ಷತೆಯ ಮಹಿಮೆ ಬಗ್ಗೆ ಹೇಳಬೇಕು ಅನ್ಕೋತಿದ್ದೀನಿ. ಅದಕ್ಕೊಂದು ಕತೆ ಇದೆ. ಆ ಕತೆ ಹೇಳಿದ್ರೆ ನಿಮಗೆ ಅವ್ರ ಮಹಿಮೆ ಬಗ್ಗೆ ಆಟೋಮೆಟಿಕ್ಕಾಗಿ ಅರ್ಥ ಆಗಿಬಿಡತ್ತೆ. ನಾನೇನೋ ಕಟ್ಕತೆ ಹೇಳ್ತಿದ್ದೀನಿ ಅನ್ಕೋಬೇಡಿ, ನಿಜವಾದ ಕತೆನೇ. ಏನು ಅಂದರೆ, ಇಬ್ಬರು ಫ್ರೆಂಡ್ಸು, ಅವರಲ್ಲಿ ಒಬ್ಬಳು ರಾಯರ ಭಕ್ತಳು. ದಿನನಿತ್ಯ ರಾಯರ ಮಠಕ್ಕೆ ಹೋಗೋ ಹೋಗಿ ಪ್ರದಕ್ಷಿಣೆ ಹಾಕಿ ಅವ್ರ ಮಂತ್ರಾಕ್ಷತೆ ತೊಗೊಂಬರ್ತಿರ್ತಾಳೆ ಮನೆಗೆ. ಅಷ್ಟು ಭಕ್ತಿ ಇರುತ್ತೆ ರಾಯರ ಮೇಲೆ. ಇನ್ನೊಬ್ಬಳು ಯಾವುದೋ ಗುರೂಜಿ, ಎಕ್ಸ್ ವೈ ಝೆಡ್ ತುಂಬ ಜನ ಇರ್ತಾರಲ್ಲ ಈಗ, ಕಾವಿ ತೊಟ್ಕೊಂಡು ನಾನು ಗುರೂಜಿ ಅಂತ ಹೇಳ್ಕೊಳ್ಳೋ ಅಂಥವ್ರು, ಆ ಥರ ಯಾವುದೋ ಒಬ್ಬ ಡೋಂಗಿ ಬಾಬಾ, ಅವ್ರ ಭಕ್ತಳವಳು. ಆದರೆ ಇಬ್ಬರು ತಿಕ್ ಫ್ರೆಂಡ್ಸು. ಅವರಿಬ್ಬರು ಗುರುಗಳು ಬೇರೆ ಆದರೂ ಕೂಡ, ಆದರೆ ಅವರಿಬ್ಬರು ತುಂಬ ಕ್ಲೋಸ್ ಆಗಿರ್ತಾರೆ. ಆದರೆ ಇಬ್ಬರ ಮಧ್ಯೆ ನಡೀತಾನೆ ಇರುತ್ತೆ, ನೀನು ನಮ್ಮ ರಾಯರ ಮಠಕ್ಕೆ ಬಾ, ನಮ್ಮ ರಾಯರ ಬಗ್ಗೆ ಇದು ಮಾಡು, ಭಕ್ತಿ ಮಾಡು, ನೀನು ಬರಬೇಕು ಒಂದು ಸತಿ ಅಂತ. ಇಲ್ಲ, ನಮ್ಮ ಬಾಬಾ ಕಣ್ಣಿಗೆ ಕಾಣಿಸ್ತಾರೆ, ಮಾತಾಡ್ತಾರೆ ನಮ್ಮ ಹತ್ರ, ನಮಗೆ ವಿಭೂತಿ ಎಲ್ಲ ಕೊಡ್ತಾರೆ, ಮಂತ್ರಾಕ್ಷತೆ ಕೊಡ್ ಸಾರಿ ವಿಭೂತಿ ಲಿಂಗ ಕೊಡ್ತಾರೆ, ಈ ಥರ ಏನೇನೋ ಕೊಡ್ತಾರೆ, ನಿಮ್ಮ ರಾಯರೇನು ಮಾತಾಡ್ತಾರೋ ನಿನ್ನ ಜೊತೆ ಅಂತ ಹೀಗೆಲ್ಲ ನಡೀತಾನೆ ಇರುತ್ತೆ ಇಬ್ಬರ ಮಧ್ಯೆ. ಸರಿ ಆಯಿತು ಅಂಥೇಳಿ ಇವಳು ಪಾಪ ಬಿಟ್ಬಿಟ್ಟಿರ್ತಾಳೆ ರಾಯರ ಬಗ್ಗೆ ಹೇಳೋದು. ಅವಳಾಯಿತು, ಅವಳು ಕೆಲಸ ಆಯಿತು ಅಂತ ಇರ್ತಾಳೆ. ಬಂದ ಹಾಯ್ ಬಾಯ್ ಅಂತ ಇರ್ತಾರಿಬ್ಬರು. ಒಂದು ಸತಿ ಏನಾಗುತ್ತೋ ಗೊತ್ತಿಲ್ಲ, ಇವಳು ಇಲ್ಲ ಇವತ್ತು ನೀನು ನಮ್ಮ ಬಾಬಾ ನೋಡಲೇಬೇಕು, ಇಲ್ಲ ಅಂದರೆ ನಾನು ನಿನ್ನ ಸ್ನೇಹನೇ ಬಿಟ್ಬಿಡ್ತೀನಿ ಅಂತ. ಇಲ್ಲ ಆಯಿತು, ಯಾಕಷ್ಟು ಸೀರಿಯಸ್ ಆಗ್ತಿದ್ಯಾ, ಸಣ್ಣ ವಿಷಯ ತಾನೇ, ಈಗೇನು ನಾನು ಬರಬೇಕು, ನಿಮ್ಮ ಬಾಬಾನ ನೋಡಬೇಕು ಅಷ್ಟೇ ತಾನೇ, ಆಯಿತು ಬಿಡು ಬರ್ತೀನಿ, ಆದರೆ ನಾವಿಬ್ಬರು ಫಸ್ಟು ರಾಯರ ಮಠಕ್ಕೆ ಹೋಗಿ, ಯಾಕಂದರೆ ನಾನೆಲ್ಲೇ ಹೋಗೋದಾದರೂ ಫಸ್ಟು ರಾಯರ ಮಠಕ್ಕೆ ಹೋಗಿ ಅಲ್ಲಿಂದ ನಾನು ಬರ್ತೀನಿ. ಹಾಗೆ ನಮ್ಮನೆಯಿಂದ ನಾನು ಯಾವತ್ತೂ ನನ್ನ ಕೆಲ್ಸಕ್ಕೆ ಹೋಗಬೇಕಾದ್ರೂ ರಾಯರ ದರ್ಶನ ಮಾಡಿಕೊಂಡೇ ಹೋಗೋದು, ಇದು ನನ್ನ ದಿನಚರಿ, ಇದನ್ನು ನೀನಿಲ್ಲ ಅನ್ನಬಾರ್ದು. ಸರಿ, ಅದಕ್ಕೇನಂತೆ, ನೀನು ಹೇಗೂ ಕರಿತಾನೆ ಇರ್ತೀಯಲ್ಲ ನಮ್ಮ ರಾಯರು ನೋಡು ನೋಡು ಅಂತ, ಆಯಿತು ನಿನ್ನ ಜೊತೆ ಹೇಗೂ ನೋಡ್ದಂಗೆ ಆಗತ್ತೆ, ಬರ್ತೀನಿ ಬಿಡು. ಸರಿ ಆಯಿತು, ಇಬ್ಬರು ಬರ್ತಾರೆ, ಪ್ರದಕ್ಷಿಣೆ ಹಾಕ್ತಾರೆ, ತೀರ್ಥ ತೊಗೊಂಡು ಮಂತ್ರಾಕ್ಷತೆ ಕೊಡ್ತಾರೆ, ತೊಗೊಂಡು ಹೋಗ್ತಾರೆ ಇಬ್ಬರು. ಹೋದಾಗ ಅಲ್ಲಿ ಅದಕ್ಕಿಂತ ಮುಂಚೆ ಆ ಢೋಂಗಿ ಬಾಬಾ ಅನ್ನೋನು ಬೂದಿ ತರಿಸಿ ಎಲ್ಲರ ಹಣೆಗೂ ಹಚ್ಚಿ ಲಿಂಗ ಕೊಟ್ಟು ಕಳಿಸ್ತಿರ್ತಾನೆ. ಕೆಲವ್ರಿಗೇನೋ ಹಾರ ಹಾಕಿ ಕಳಿಸ್ತಿರ್ತಾನಂತೆ. ಸರಿ, ಇವ್ರು ಹೋಗಿ ನಿಂತ್ಕೋತಾರೆ. ಅದು ಯಾಕೋ ಅವ್ನ ಪವಾಡ ವರ್ಕ್ ಆಗಲ್ಲ ಆ ಟೈಮಲ್ಲಿ ಇವರು ಬಂದು ನಿಂತಾಗ.
ಆಶ್ಚರ್ಯ ಆಗ್ಬಿಡುತ್ತೆ, ಇದೇನಿದು, ನಾನು ಮಾಡೋ ಪವಾಡ ವರ್ಕ್ ಆಗ್ತಿಲ್ವಾ, ಏನಾಯಿತು ಏನಾಯಿತು ಅಂದ್ಕೊಂಡು, ಇಲ್ಲ ನನ್ನ ನೀವೇನೋ ತಂದಿದ್ದೀರಾ ನೀವೇನೋ ತಂದಿದ್ದೀರಾ, ಇಲ್ಲ ನಾವೇನೂ ತಂದಿಲ್ಲ, ಆ ಥರ ನಾವೇನು ತರ್ತೀವಿ, ಇಲ್ಲ ಇಬ್ಬರು ಬ್ಯಾಗು ಚೆಕ್ ಮಾಡಿ ಚೆಕ್ ಮಾಡಿರಿ ಇಬ್ಬರು ಬ್ಯಾಗು. ಸರಿ, ಚೆಕ್ ಮಾಡ್ತಾರೆ, ಇವಳು ಬ್ಯಾಗಲ್ಲಿ ಏನೂ ಸಿಗಲ್ಲ ಆ ಥರದ್ದೇನು. ಇನ್ನೊಬ್ಬಳು ರಾಯರ ಭಕ್ತಳು ಅಂದಾಗ ಅವಳ ಬ್ಯಾಗಲ್ಲಿ ರಾಯರ ಮಂತ್ರಾಕ್ಷತೆ ಸಿಗುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಅವಳ ಬ್ಯಾಗಲ್ಲಿ. ಇನ್ನೇನೋ ಒಂದು ಫೋಟೋ ಇಟ್ಕೊಂಡಿರ್ತಾಳೆ ಅಷ್ಟೇ ರಾಯರದು, ಇನ್ನು ಮಂತ್ರಾಕ್ಷತೆ ಇದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಇದಕ್ಕೆ ಹಾಂ ಸರಿ, ಅವ ಶಿಷ್ಯನಿಗೆ ಹೇಳಿಬಿಟ್ಟು ನೀನು ಹೊರಗಡೆ ಹಾಕ್ಬಿಡು ಅದನ್ನು. ಹಾಕಿ ಬರ್ತಾರೆ. ಹಾಕಿ ಬಂದಮೇಲೆ ಅವನು ಅದೇ ಗಾಳಿಯಿಂದ ಏನೋ ಪವಾಡ ಮಾಡಿ ಬೂದಿ ಬರುತ್ತೆ, ಹಣೆಗೆ ಹಚ್ಬಿಟ್ಟು, ನೋಡಿದ್ರಾ ಇದಕ್ಕೆ ವರ್ಕ್ ಆಗಲಿಲ್ಲ, ಅದಕ್ಕೆ ಏನೇನೋ ತರಬೇಡ್ರಿ ಅಂತ ಹೇಳೋದು ನಿಮಗೆ. ಸರಿ, ಏನೂ ಮಾತಾಡಲ್ಲ ಅವಳು. ನಾ ಪಾಪ ಸುಮ್ಮನೆ ಬಂದ್ಬಿಡ್ತಾರೆ ಇಬ್ಬರು ಹೊರಗಡೆ. ಏ ನಮ್ಮ ಬಾಬಾ ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಿಲ್ಲ, ನಾನು ಎಷ್ಟು ಸತಿಯಿಂದ ಹೋಗ್ತಾಯಿದ್ದೀನಿ, ಎಷ್ಟು ವರ್ಷದಿಂದ ಹೋಗ್ತಾಯಿದ್ದೀನಿ, ಯಾವತ್ತೂ ಹೀಗಾಗಿಲ್ಲ, ಅದು ಏನೇ ಯಾಕೆ ಹೀಗೆ? ಯಾಕಾ ಅವ್ನು ಡೋಗಿ ಡೋಂಗಿ ಬಾಬಾ ಅಂತ ಇದರಲ್ಲೇ ಅರ್ಥ ಆಗತ್ತೆ. ನಮ್ಮ ರಾಯರ ಮಂತ್ರಾಕ್ಷತೆ ಇಟ್ಕೊಂಡ್ರೆ ಅವನಿಗೆ ಪವಾಡನೇ ವರ್ಕ್ ಆಗಲ್ವಾ? ಹಾಂ, ಅದೇ ನಮ್ಮ ರಾಯರ ಹತ್ರ ಬಾ, ಎಂಥ ಪಿಶಾಚಿಗಳು ಬರಲಿ, ಇನ್ನೇನೋ ಆಗಲಿ, ಎಂಥ ಕಷ್ಟ ಬಂದು ನಮ್ಮ ರಾಯರ ಹತ್ರ ಹೇಳ್ಕೊಳ್ಳಿ, ಸಾಲ್ವ್ ಆಗತ್ತೆ. ಎಂಥ ಕಷ್ಟ ಬಂದರೂ ಸಾಲ್ವ್ ಮಾಡ್ತಾರೆ ನಮ್ಮ ರಾಯರು. ನಿಮ್ಮ ಬಾಬಾ ಹಾಗೆ ಸಾಲ್ವ್ ಮಾಡ್ತಾರಾ? ಸರಿ, ನಾನೊಂದು ಹೇಳ್ತೀನಿ, ಯಾರಾದರೂ ಕೆಲಸ ಇಲ್ಲದೆ ಇದ್ದವ್ರನ್ನ ಕರ್ಕೊಂಡು ಹೋಗಿ ಕೆಲಸ ಕೊಡಿಸ್ತೀರಾ ಅಂಥೇಳಿ ನಿಮ್ಮ ಅದೇ ಆ ಬಾಬನ ಕೇಳ್ತೀಯಾ? ಕೊಡ್ಸೋಕ್ಕೆ ಸಾಧ್ಯನಾ ಅವ್ರಿಗೆ? ನಿನಗೆ ಕೆಲಸ ಇರಲಿಲ್ಲ, ಆವಾಗ ನಿಮ್ಮ ಬಾಬಾ ಕೊಡಿಸಿದ್ರಾ? ಬರೀ ಬೂದಿ ಹಚ್ಚಿ ಕಳಿಸ್ತಾರಷ್ಟೇ ನಿನಗೆ. ನಿನ್ನ ಟೈಮ್ ಬಂತು, ನಿಂಗೆ ಕೆಲಸ ಸಿಕ್ತು ಅಷ್ಟೇ ಹೊರತಾಗಿ, ಅದೇ ನಾನು ಕಷ್ಟದಲ್ಲಿದ್ದಾಗ ನಾನು ಮಂತ್ರಾಕ್ಷತೆ ಹಾಕಿ ರಾಘವೇಂದ್ರ ಸ್ವಾಮಿ ನನ್ನ ಕಾಪಾಡಪ್ಪ ಅಂದರೆ ಕಾಪಾಡಿದರೆ ನನ್ನ ಕೆಲಸ ಸಿಕ್ಕಿದ್ದೇ ರಾಯರಿಂದ ಅಂತ ನಾನು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಿಂದ ಹೇಳಬಲ್ಲೆ. ಅದೇ ನಿಮ್ಮ ಬಾಬಾ ಈ ಥರ ಮಾಡಿದ್ರು ನನ್ನ ಕೆಲಸ ಸಿಕ್ಕಿದ್ದು ಅಥವಾ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂತ ನೀನು ಹೇಳೋಕ್ಕೆ ಸಾಧ್ಯನಾ? ಏನೋ ಕೋಇನ್ಸಿಡೆಂಟ್ ಆಗಿರಬಹುದು ಅಷ್ಟೇ ಬಿಟ್ಟರೆ ಇವರಿಂದನೇ ನಡೆದಿದ್ದು ನೀನು ಹೇಳೋಕ್ಕಾಗಲ್ಲ. ಹೇಳೋಕ್ಕೆ ಸಾಧ್ಯನಾ ನಿನಗೆ? ಯೋಚನೆ ಮಾಡು ಒಂದು ಸತಿ ನೀನು. ಇಲ್ಲ, ಕರೆಕ್ಟು, ನಿಜನೇ, ರಾಯರ ಮಂತ್ರಾಕ್ಷತೆಯಿಂದ ಅವ್ರ ಪವಾಡ ನಡೀಲಿಲ್ಲ ಅಂತಂದರೆ ಕರೆಕ್ಟೇ ನೀನು ಹೇಳಿದ್ದು, ಇನ್ಮೇಲೆ ನಾನು ಇವ್ರನ್ನ ನಂಬಲ್ಲ, ಇನ್ಮೇಲೆ ನಾನು ಕೂಡ ರಾಯರ ಮಠಕ್ಕೆ ಬರ್ತೀನಿ, ದಿನ ಆಗಲಿಲ್ಲ ಅಂದರೂ ಗುರುವಾರ ಆದರೂ ನಾನು ಇನ್ಮೇಲೆ ಪ್ರತಿ ಗುರುವಾರ ಆದರೂ ದರ್ಶನ ಮಾಡ್ತೀನಿ. ಅವರು ದರ್ಶನ ಮಾಡಿ ನಾನು ಇನ್ಮೇಲೆ ನಾನು ಏನಾದರೂ ತಪ್ಪು ಮಾಡಿದರೆ ಅವ್ರು ಕ್ಷಮಿಸ್ಬಿಡಲಿ, ಇನ್ಮೇಲೆ ನಾನು ಯಾವತ್ತೂ ಇನ್ನು ಯಾರ್ಯಾರನ್ನೂ ನಂಬಲ್ಲ. ನಾನು ನಿಮಗಾದರೂ ಹೇಳೋದಷ್ಟೇ, ರಾಯರನ್ನ ನಂಬಿ, ಎಂಥ ಕಷ್ಟ ಇರಲಿ ದಿನನಿತ್ಯ ರಾಯರ ಮಠಕ್ಕೆ ಹೋಗಿರಿ, ನೆಮ್ಮದಿ ಶಾಂತಿ ಸಿಗತ್ತೆ. ಅವ್ರ ತೀರ್ಥ ತಗೊಳ್ಳಿ, ಅವ್ರ ಮಂತ್ರಾಕ್ಷತೆ ತೊಗೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಎಷ್ಟು ಒಳ್ಳೆಯದಾಗತ್ತೆ. ಒಂಥರ ಪಾಸಿಟಿವ್ ಎನರ್ಜಿ. ಆ ರಾಯರ ಮಂತ್ರಾಕ್ಷತೆ ಅನ್ನೋದೇ ಪಾಸಿಟಿವ್. ಮನೇಲಿ ಇಟ್ಕೊಂಡ್ರೆ ಎಷ್ಟೋ ನೆಮ್ಮದಿ ಅನ್ನೋದಿರುತ್ತೆ. ಯಾರಿಗೆ ದುಃಖ ಇದ್ದರು ಇನ್ನೇನೋ ಆಗಿದ್ದರೆ ಇವತ್ತಿಂದನೇ ನಂಬದೇ ಇದ್ದವ್ರಿಗೆ ನಾ ಹೇಳ್ತಿದ್ದೀನಿ, ರಾಯರನ್ನ ನಂಬ್ರಿ, ಅಲ್ಲಿ ಹೋಗಿ ದಿನನಿತ್ಯ ನಮಸ್ಕಾರ ಹಾಕ್ರಿ, ಅವ್ರ ಮಂತ್ರಾಕ್ಷತೆ ತೊಗೊಂಬಂದು ದೇವ್ರ ಮನೇಲಿ ಇಡಿ, ತುಂಬ ಒಳ್ಳೆಯದಾಗತ್ತೆ. ನಾನು ಹೇಳಿದ್ದು ನಿಮಗೇನು ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಹೇಳಕ್ಕೆ ಬಂದಾಗ ಹೇಳಿದ್ದೀನಿ, ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ ನೀವು. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ವಿಷಯಗಳನ್ನ ನಿಮಗೆ ತಿಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ, ಯಾಕಂದರೆ ನಾನು ಕಳಿಸಿದ ತಕ್ಷಣ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಸೊ ಅದಕ್ಕಾಗಿ ಹೇಳ್ತಿದ್ದೀನಿ. ಇನ್ನು ಮುಂದೆ ಮುಂದಿನ ವೀಡಿಯೋಗಳಲ್ಲಿ ನಾನೇನು ಹೇಳ್ತೀನೋ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ.